ಯಾರೋ ನಿನ್ನ ಕಷ್ಟಕ್ಕೆ ಇಲ್ಯಾರೂ ಬರದಾಗ, ಬಾರೋ ನಾ ಹೇಳೋ ಮಾತ ಕೇಳಿಸ್ಕೋ ಈಗ. ಓದಿನಲ್ಲೋ ಆಟದಲ್ಲೋ ವ್ಯಾಪಾರದಲ್ಲೋ ಸಿನಿಮಾದಲ್ಲೋ ಗೆಲ್ಲಬೇಕು ಎಂದು ನೀನು ಮುಂದೆ ಹೋದೆ. ಎಷ್ಟೇ ಕಷ್ಟಪಟ್ಟು ಶ್ರಮಪಟ್ಟು ಜೀವನಾನೇ ಪಣಕ್ಕಿಟ್ಟು ಹಗಲಿ ರಾತ್ರಿ ದುಡಿದ್ರೂ ಸೋತು ಹೋದೆ. ಆದರೂ ನೀನು ಹೆದರಲಿಲ್ಲ, ಬ್ಯಾಳೆ ಕಾಳಷ್ಟು ಭಯ ಇಲ್ಲದೆ ನುಗ್ಗುದೆ ಮುನ್ನುಗ್ಗುದೆ. ಏನು ಮಾಡ್ದು ಹೆಂಗೆ ಮಾಡ್ದು ನಂಗಂತೂ ಗೊತ್ತಿಲ್ಲ ಮಾಡಿದೆ, ಸಿಕ್ಕಾಪಟ್ಟೆ ದುಡ್ಡನ್ನೇ ಮಾಡಿದೆ, ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಟು ನೋಡುವಂಗೆ ಬೆಳೆದೆ. ನಿನ್ನ ಕಷ್ಟಕ್ಕೆ ಆಗ್ದವರೀಗ ಹುಡುಕಿ ಬಂದಾಗ, ನಮ್ಮವನು ನಮ್ಮವನೆಂದು ಕೊಂಡಾಡುವಾಗ, ನಿನ್ನ ಕಷ್ಟಕ್ಕೆ ಆಗ್ದವರೀಗ ಹುಡುಕಿ ಬಂದಾಗ, ನಮ್ಮವನು ನಮ್ಮವನೆಂದು ಕೊಂಡಾಡುವಾಗ, ಹಿಂದೆ ಮುಂದೆ ನೋಡಬ್ಯಾಡ ಹಾಕು ಅವರಿಗೆ ಕೆರೆದಾಗ, ಹಿಂದೆ ಮುಂದೆ ನೋಡಬ್ಯಾಡ ಹಾಕು ಅವರಿಗೆ ಕೆರೆದಾಗ. ಕೋಳಿ ಸಹಿತ ಕೂಗಾಕಂತೈತಿ, ಕೋಳಿ ಸಹಿತ ಧ್ವನಿ ಕೂಡ್ಸಾಕಂತೈತಿ, ಹಾಕವ್ರಿಗೆ ಕೆರೆದಾಗ. ನೀನಷ್ಟೇ ಹೇಳೋದಲ್ಲ, ನಾನು ಹೇಳ್ತೀನಿ ಅವ್ರಿಗೆ ಅಂಥವ್ರು ಕೆರೆದಾಗ ಹಾಕು ಅಂತ. ಮುಲಾಜೆ ಇಲ್ಲ. ಒಬ್ಬ ವ್ಯಕ್ತಿ ಕಷ್ಟ ಪಡ್ತಿರ್ಬೇಕಾದಾಗ, ಕಷ್ಟದಲ್ಲಿದ್ದಾಗ ಅವನನ್ನು ಕೈ ಹಿಡಿದು ಮೇಲೆ ಎತ್ತಬೇಕು. ಅವನನ್ನು ಕೈ ಹಿಡಿದು ಮ್ಯಾಲೆ ಎತ್ತಕ್ಕೆ ನಮ್ಮ ಕಡೆ ಅಷ್ಟೂ ಶಕ್ತಿ ಇಲ್ಲ ಅಂದರೂ ಕೂಡ ಸ್ವಲ್ಪನಾರ ಆಸರೆ ಆಗಬೇಕು. ನೀರಾಗ ಹುಲ್ಲಿನ ಕಡ್ಡಿ ಆಸರೆ ಆದಂಗೆ ನಾವು ನಮ್ಮ ಈ ಸಮಾಜದೊಳಗೆ ಸ್ವಚ್ಛ ಮನಸ್ಸಿನ ವ್ಯಕ್ತಿಯೋರ್ವ ಕಷ್ಟಪಡ್ತಿರ್ಬೇಕಾದಾಗ, ಶ್ರಮ ಪಡ್ತಾ ಇರಬೇಕಾದಾಗ, ಆ ಶ್ರಮದಿಂದ ಅವನಿಗೆ ಒಳ್ಳೇದು ಆಗ್ತಿರ್ಬೇಕಾದಾಗ ನಾವು ಕೈ ಹಿಡಿದು ಮೇಲೆತ್ತಬೇಕು. ಸಾಧ್ಯವಾದಷ್ಟು ನಮ್ಮ ಕೈಯಿಂದ ಅವನಿಗೆ ಸಹಾಯ ಮಾಡಬೇಕು. ಸಹಾಯ ಅಂದರೆ ಯಾವ ರೂಪದಲ್ಲಾದರೂ ಸಹಾಯ ಮಾಡ್ಬೋದು. ಮಾತಿನ ರೂಪದಲ್ಲಾದರೂ ಸಹಾಯ ಮಾಡ್ಬೋದು, ದುಡ್ಡಿನ ರೂಪದಲ್ಲಾದರೂ ಸಹಾಯ ಮಾಡೋದು, ಶೈಕ್ಷಣಿಕವಾಗಿಯಾದರೂ ಸಮ ಸಹಾಯ ಮಾಡ್ಬೋದು, ಸಾಮಾಜಿಕವಾಗಿ ಸಹಾಯ ಮಾಡ್ಬೋದು. ಯಾವುದೋ ಒಂದು ರೂಪದಲ್ಲಿ ನಮಗೆ ಅವಕಾಶ ಸಿಕ್ಕಾಗ ಒಬ್ಬ ಕೆಳಗಿರ್ತಕ್ಕಂಥ ವ್ಯಕ್ತಿಗೆ, ಸೋತಂತಹ ವ್ಯಕ್ತಿಗೆ ಸಾಂತ್ವನವನ್ನು ಹೇಳಿ ಅವನಿಗೆ ಒಂದು ಅವಕಾಶ ಒದಗಿಸಿಕೊಡೋದು ಮಾನವನ ಸಮಚಿತ್ತ ಭಾವ. ಇಲ್ಲಿ ಇರೋ ಉದ್ದೇಶ ಒಂದು ಹೇಳಕತ್ತೇನೆ ನಾನು. ಈ ಸಮಾಜದಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಜನ ಗೆದ್ದೆತ್ತಿನ ಬಾಲ ಹಿಡಿಯೋರು, ಗೆದ್ದೆತ್ತಿನ ಬಾಲ ಹಿಡಿಯೋರು, ಗೆದ್ದೆತ್ತಿಗೆ ಜೈ ಅನ್ನೋರು. ಗೆಲ್ಲಿಸಬೇಕು, ಒಂದು ಎತ್ತನ್ನು ಗೆಲ್ಲಿಸಬೇಕು. ಅದು ಗೆಲ್ಲೋ ಗಂಟ, ಗೆಲ್ಲೋವರೆಗೂ ನಾವು ಅದರ ಹಿಂದಿರಬೇಕು. ಆವಾಗ ಜೈ ಅಂದರೆ ಆ ಒಂದು ನಮ್ಮ ಆತ್ಮಕ್ಕೆ ತೃಪ್ತಿ ಅನ್ನೋದಿರ್ತೈತಿ, ನಮ್ಮ ಮನಸ್ಸಿಗೆ ಖುಷಿ ಆಗ್ತೈತಿ. ಅದನ್ನು ಬಿಟ್ಟು ಕಷ್ಟದಲ್ಲಿದ್ದಾಗ ಆ ವ್ಯಕ್ತಿಗೆ ಸಹಾಯ ಮಾಡ್ದೇನೆ ಅವನ್ನ ತೀಕ್ಷ್ಣವಾಗಿ ಜರಿದು, ಅವನನ್ನು ಬೈದು, ಅವನನ್ನು ತೆಗಳಿ, ಅವನನ್ನು ಕಾಲಿಂದ ಜಾಡಿಸಿ ಒದ್ದು ಆಮೇಲೆ ಅವ್ನು ಹೆಂಗೋ ಕಷ್ಟಪಟ್ಟು ಹೆಂಗೋ ಏನೋ ಮಾಡಿ ಬೆಳೆದ ಮ್ಯಾಲೆ ಆ ಸುದ್ದಿ ನಮ್ಮ ಕಿವಿಗೆ ಬಿದ್ದ ಮ್ಯಾಲೆ ಅದನ್ನು ಹಳೇದು ಮಾಡಿದ್ದನ್ನೆಲ್ಲ ಮರೆತು, ಓ ಅವ ನಮ್ಮ ತಮ್ಮ, ಓ ಅವ ನಮ್ಮ ಚಿಕ್ಕಪ್ಪನ ಮಗ, ಓ ಅವ ನಮ್ಮ ಮಾವನ ಮಗ, ಓ ಆಕೆ ನಮ್ಮ ಮಾವನ ಮಗಳು, ಆಕೆ ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ ನಾದನಿಯ ಗಂಡನ ಮಗ, ನಮಗೆ ರಿಲೇಷನ್ ಆಗ್ಬೇಕು. ಅವಾಗ ಸಂಬಂಧಗಳು ಎಲ್ಲೆಲ್ಲಿಂದನೂ ಹುಟ್ಕೊಂಡ್ಬಿಡ್ತಾವೆ. ನೀನು ಗೆದ್ದಾಗ ನೀನು ಗೆದ್ದಾಗ ಎಲ್ಲೆಲ್ಲಾರದ ಸಂಬಂಧಗಳು ಹುಡುಕೊಂಡು ಬಂದ್ಬಿಡ್ತಾವೆ ನಿನ್ನ. ಅವ್ರು ನಿನ್ನ ಜರಿದಿರ್ತಾರ, ಅವ್ರು ನಿನ್ನ ತೊರೆದಿರ್ತಾರ, ಅವ್ರು ನಿನ್ನ ಬೈದಿರ್ತಾರ, ಆದರೂ ಎಲ್ಲೆಲ್ಲಿಂದಲೂ ಹುಟ್ಕೊಂಡು ಬಂದ್ಬಿಟ್ಟಿರ್ತಾವೆ. ಹೌದು ಹೌದು ಅನಿಸ್ಕೋಬೇಕಂತ. ಅಂಥ ಸಂಬಂಧಗಳು ಬಹಳಷ್ಟು ಉಳಿಯ ಬಹಳಷ್ಟು ದಿನ ಉಳಿಯೋದಿಲ್ಲ ಮತ್ತು ಅವು ತಮ್ಮ ನಿಜ ರೂಪವನ್ನು ತೋರಿಸಿಬಿಡ್ತಾವೆ. ಅದಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಸಹಾಯ ಮಾಡಿರಿ. ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ಜರದಿರ ಅಂದಮೇಲೆ ಜರ್ಕೊಂಡು ಬಿಡ್ರಿ, ಸರ್ಕೊಂಡು ಬಿಡ್ರಿ. ಅವ್ನು ಗೆದ್ದ ಮ್ಯಾಲ ಮಾಲೆ ಹಿಡ್ಕೊಂಡು ಹೋಗಿ ಬಕೆಟ್ ಹಿಡಿಯುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡ್ರಿ. ಅವಾಗ ಕಳ್ಕೊಂಡಿದ್ದಷ್ಟು ಮರ್ಯಾದೆನ ಇನ್ನೂ ಹತ್ತರಷ್ಟು ಹೆಚ್ಚಿಗೆ ಕಳ್ಕೊಳ್ತೀರಿ. ಅಂಥ ಬಾಳೆ ಮಾಡೋಕ್ಕೆ ಹೋಗ್ಬೇಡ್ರಿ, ಅಂಥ ದೋ ನಂಬರ್ ದಂಧೆನ ಮಾಡೋಕ್ಕೆ ಹೋಗಬೇಡ್ರಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೇನೆ. ನಮ್ಮ ಕೋಳಿ ಕಡೆಯಿಂದ ಹೇಳಿಸಲ್ಲ ಬೇಕಾದ್ರೆ ನಿಮಗೆ ಕೂಗಪ್ಪ ಕೋಳಿಗ.